Shivashankar, ಇನ್ನು ಜೆಟ್ಲ್ಯಾಗ್ ಪಬ್ನಲ್ಲಿ ಅವಧಿ ಮೀರಿ ಪಾರ್ಟಿ ಮಾಡಿದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ 8 ಜನ, ದರ್ಶನ್ ಸೇರಿ, ರಾಕ್ಲೈನ್ ವೆಂಕಟೇಶ್ ಸೇರಿ, ತರುಣ್ ಸುಧೀರ್ ಸೇರಿದಂತೆ 8 ಜನರಿಗೆ ನೋಟಿಸ್ ಅನ್ನು ಕೊಡಲಾಗಿತ್ತು. ಸೊ ಈ ಹಿನ್ನೆಲೆಯಲ್ಲಿ ಇವತ್ತು ದರ್ಶನ್, ರಾಕ್ಲೈನ್ ವೆಂಕಟೇಶ್, ನೀನಾಸಂ ಸತೀಶ್ ಮತ್ತು ಎಲ್ಲರೂ ಕೂಡ ಯಾರ್ಯಾರಿಗೆ ಕೊಡಲಾಗಿತ್ತು ಅವರೆಲ್ಲರೂ ಕೂಡ ವಿಚಾರಣೆಗೆ ಹಾಜರಾಗಿರ್ತಕ್ಕಂಥದ್ದು. ಇದು ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣಾ ಮುಂಭಾಗದಲ್ಲಿ ಕಂಡು ಬರ್ತಿರ್ತಕ್ಕಂಥ ದೃಶ್ಯ ಇದು. ಸಾವಿರಾರು ಸಂಖ್ಯೆಯಲ್ಲಿ ಈ ಒಂದು ಅಭಿಮಾನಿಗಳು ಕೂಡ ಸೇರ್ಕೊಂಡಿದ್ದಾರೆ. ಯಾವಾಗ ದರ್ಶನ್ ಸೇರಿದಂತೆ ನೀನಾಸಂ ಸತೀಶ್, ಡಾಲಿ ಧನಂಜಯ್ ಸೇರಿದಂತೆ ತಮ್ಮ ನೆಚ್ಚಿನ ನಟ ಪೊಲೀಸ್ ಠಾಣೆಗೆ ಬರ್ತಾ ಇದ್ದಾರೆ ಅಂತ ಹೇಳಿದ್ರು ಕೂಡ ಈ ಸಂದರ್ಭದಲ್ಲಿ ಹಲವರು ಈಗ ಬಂದು ಇಲ್ಲಿ ಪೊಲೀಸ್ ಠಾಣೆಯ ಮುಂದೆ ಅಲ್ಲಿ ಜಮಾಗೊಂಡಿರ್ತಕ್ಕಂಥದ್ದು. 2:30ಗೆ ಬರ್ತಾರೆ ವಿಚಾರಣೆಗೆ ಅಂತೇಳಿ ಇತ್ತು, ಬಟ್ ಸದ್ಯ ಈಗ ಆಗಮಿಸಿದ್ದಾರೆ. ಈಗ ಇನ್ಸ್ಪೆಕ್ಟರ್ ಸುರೇಶ್ ಅವರ ಮುಂದೆ ಎಂಕ್ವೈರಿಗೆ ಕುಳಿತಿರ್ತಕ್ಕಂಥದ್ದು. ಈ ಪ್ರಮುಖವಾಗಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವರು 8 ಜನರ ಮೇಲೆ ಈಗ ಏನು ಜೆಟ್ಲ್ಯಾಗ್ ಪಬ್ನ ಏನು ಮಾಲೀಕರಾಗಿರ್ತಕ್ಕಂತಹ ಶಶಿರೇಖಾ ಜಗದೀಶ್ ಮತ್ತು ಅಲ್ಲಿಯ ಮ್ಯಾನೇಜರ್ ಪ್ರಶಾಂತ್ ಮೇಲೆ FIR ಆಗಿದೆ. FIR ಸಂಬಂಧ ಅಲ್ಲಿ ಇವರು ಇದ್ದಿದ್ರಿಂದಾಗಿ ಅವ್ರನ್ನ ವಿಚಾರಣೆಗೆ ಕರೆಯಲಾಗಿದೆ. ಹಾಗಾಗಿ ನೋಟಿಸ್ ಅನ್ನು ಕೂಡ ಕೊಡಲಾಗಿತ್ತು. ಪ್ರಮುಖವಾಗಿ 14ರಿಂದ 15 ಪ್ರಶ್ನೆಗಳನ್ನ ಇವರ ಹತ್ರ ಕೇಳಲಾಗುತ್ತೆ. ಸೊ ಯಾವ ಕಾರಣಕ್ಕೆ ನೀವು ಆ ಪಬ್ಗೆ ಅವತ್ತು ತೆರಳಿದ್ರಿ ಮತ್ತು ಯಾವ ಉದ್ದೇಶದಿಂದ ಅಷ್ಟೊತ್ತವರೆಗೆ ನೀವು ಪಾರ್ಟಿಯನ್ನ ಮಾಡಿದ್ರಿ ಮತ್ತು ಅಷ್ಟು ಅಂದ್ರೆ ಕಾನೂನು ಲೀಗಲ್ ಆಗಿ ಇರಬೇಕಂದ್ರೆ 11 ಗಂಟೆ 11 ಗಂಟೆವರೆಗೆ ಓಪನ್ ಇರುತ್ತೆ ಮತ್ತು 1 ಗಂಟೆವರೆಗೆ ಮಾತ್ರ ಅವಕಾಶವಿರುತ್ತದೆ ಕಾನೂನಿನಲ್ಲಿ. ಸೊ ಹಾಗಾಗಿ 1 ಗಂಟೆ ನಂತರದಲ್ಲೂ ಕೂಡ ನೀವು ಅವಧಿ ಮೀರಿ ಪಾರ್ಟಿಯನ್ನ ಮಾಡಿದ್ದೀರಿ ಅಂತ ಹೇಳಿದ್ರೆ ನಿಮಗೆ ಜವಾಬ್ದಾರಿ ಇರಲಿಲ್ವಾ, ಯಾಕೆ ನೀವು ಅಷ್ಟೊತ್ತವರೆಗೆ ಮಾಡಿದ್ರಿ ಅಂತಕ್ಕಂಥ ಪ್ರಶ್ನೆಗಳನ್ನ ಈಗ ಇನ್ಸ್ಪೆಕ್ಟರ್ ಕೇಳ್ತಾರೆ. ಸೊ ಹಾಗಾಗಿ ಅವೆಲ್ಲದಕ್ಕೂ ಕೂಡ ಆನ್ಸರ್ ಅನ್ನ ಮಾಡಬೇಕಾಗತ್ತೆ ಇವರು. ಮತ್ತು ಜವಾಬ್ದಾರಿಯುತ ಸ್ಥಾನದಲ್ಲಿ ಇದ್ಕೊಂಡು ಎಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳನ್ನ ಹೊಂದಿರತಕ್ಕಂತಹ ಒಬ್ಬ ಸ್ಟಾರ್ ನಟರು ನಡೆದುಕೊಳ್ಳುವಂತಹ ರೀತಿ ಅಭಿಮಾನಿಗಳ ಮೇಲೂ ಕೂಡ ಪರಿಣಾಮವನ್ನ ಬೀರುತ್ತೆ. ಸೊ ಹಾಗಾಗಿ ಅವರ ನಟನೆ, ಅವರ ಏನೇ ಇದ್ರೂ ಕೂಡ ಅವರು ಸಾಮಾಜಿಕವಾಗಿ ಜವಾಬ್ದಾರಿಯನ್ನು ಸ್ವಲ್ಪ ಮಟ್ಟಿಗೆ ವಹಿಸಬೇಕಾಗತ್ತೆ. ಸೊ ಅವೆಲ್ಲ ಜವಾಬ್ದಾರಿಗಳನ್ನ ಇನ್ನಾದ್ರೂ ಕೂಡ ನಿಭಾಯಿಸಬೇಕು, ದರ್ಶನ್ ಆಗಿರ್ಬೋದು, ಉಳಿದವರಾಗಿರ್ಬೋದು. ಸೊ ಹಾಗಾಗಿ ಪೊಲೀಸರು ಕಾನೂನಾತ್ಮಕವಾಗಿ ಅವರಿಗೆ ನೋಟಿಸ್ ಅನ್ನು ಕೊಡಲಾಗಿತ್ತು. ಸೊ ಇವತ್ತು ಅಷ್ಟು ಜನ, ರಾಕ್ಲೈನ್ ವೆಂಕಟೇಶ್, ದರ್ಶನ್, ನೀನಾಸಂ ಸತೀಶ್, ಡಾಲಿ ಧನಂಜಯ್ ಸೇರಿದಂತೆ ಹರಿಕೃಷ್ಣ ಸೇರಿದಂತೆ ಎಲ್ಲರೂ ಕೂಡ ಇವತ್ತು ಏನು ವಿಚಾರಣೆಗೆ ಹಾಜರಾಗಿದ್ದಾರೆ. ಎಂಕ್ವೈರಿ ನಡೀತಾ ಇದೆ. ಸುಮಾರು 1 ಗಂಟೆಗಳ ಕಾಲ ಈ ಪ್ರಶ್ನಾವಳಿಗಳು ನಡೆಯುತ್ತೆ. ನಂತರದಲ್ಲಿ ಅವರ ಹೇಳಿಕೆಯನ್ನು ದಾಖಲು ಮಾಡಿಕೊಂಡು ಅವರ ಸಹಿಯನ್ನು ಪಡೆದು ಅವರನ್ನ ಕಳಿಸಲಾಗುತ್ತೆ ಸದ್ಯದ ಮಟ್ಟಿಗೆ. ಶಿವಶಂಕರ್.
ಓಕೆ ವಿಕಾಸ್, ಪೊಲೀಸರು, ಸುಬ್ರಹ್ಮಣ್ಯ ನಗರ ಪೊಲೀಸರು ಯಾವ ರೀತಿಯಾಗಿ ಪ್ರಿಪೇರ್ ಆಗಿದ್ರು, ಯಾವೆಲ್ಲ ಪ್ರಶ್ನೆಗಳನ್ನ ಕೇಳಬಹುದು ಈ ಸಂದರ್ಭದಲ್ಲಿ ಅನ್ನುವಂಥದ್ದು, ಮತ್ತು ಈಗ ನಟ ದರ್ಶನ್ ಮತ್ತು ಅವರ ಸಂಗಡಿಗರು ಯಾರಿಗೆಲ್ಲ ನೋಟಿಸ್ ಹೋಗಿದೆ ಅವರ ವಿಚಾರಣೆಯ ಸಂದರ್ಭದಲ್ಲಿ ಅವರು ಕೊಡುವಂತ ಉತ್ತರಗಳು ಈ ತನಿಖೆಗೆ ಯಾವ ರೀತಿಯಾಗಿ ನಿಲ್ಲುತ್ತೆ ಅಥವಾ ಮುಂದಿನ ದಿನಗಳಲ್ಲಿ ಯಾವ ರೀತಿಯಾಗಿ ಅದು ಕಂಟಿನ್ಯೂ ಆಗ್ತಾ ಹೋಗುತ್ತೆ ಅನ್ನುವಂಥದ್ದು ವಿಕಾಸ್.
ಎಸ್ ಶಿವಶಂಕರ್, ಇವರ ಎಲ್ಲ ಹೇಳಿಕೆಗಳು ಒಂದು ರೀತಿಯಲ್ಲಿ FIR ಅವ್ರ ಮೇಲೆ ಆಗಿರೋದ್ರಿಂದ ಇವೆಲ್ಲವೂ ಎವಿಡೆನ್ಸ್ ಆಗುತ್ತೆ. ಸೊ ಹಾಗಾಗಿ ಇವ್ರನ್ನೆಲ್ಲರನ್ನೂ ಕೂಡ ಎವಿಡೆನ್ಸ್ ಮಾಡ್ಕೊಳ್ತಾರೆ. 8 ಜನರನ್ನು ಕೂಡ ಎವಿಡೆನ್ಸ್ ಮಾಡ್ಕೊಳ್ತಾರೆ. ಇವರ ಹೇಳಿಕೆಯನ್ನ, ಸ್ಟೇಟ್ಮೆಂಟ್ ಅನ್ನ ಕೂಡ ದಾಖಲು ಮಾಡ್ಕೊಳ್ತಾರೆ. ಇದನ್ನ ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖ ಮಾಡಲಾಗುತ್ತೆ. ಅಂದ್ರೆ ಇವರು ಯಾವ ಕಾರಣಕ್ಕೆ ಬಂದಿದ್ರು, ಇವರೆಲ್ಲರೂ ಕೂಡ ಎವಿಡೆನ್ಸ್ ಆಗ್ತಾರೆ ಈ ಒಂದು ಪ್ರಕರಣದಲ್ಲಿ. ಸೊ ಅವ್ರನ್ನ ಎವಿಡೆನ್ಸ್ ಆಗಿ ತಗೊಳ್ಕೊಳ್ತಾರೆ ಪೊಲೀಸರು. ಅದಕ್ಕೆ ಮುಂಚಿತವಾಗಿ ಇವರ ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ಬೇಕಾಗತ್ತಷ್ಟೇ. ಸೊ ಹಾಗಾಗಿ ಇವತ್ತು ಆ ಹೇಳಿಕೆಗಳನ್ನ ದಾಖಲು ಮಾಡ್ಕೊಳ್ತಾರೆ ಅಷ್ಟೇ. ಅಂದ್ರೆ ಅವತ್ತಿನ ಉದ್ದೇಶ ಪಾರ್ಟಿ ಮಾಡೋದಕ್ಕಿಂತ ಉದ್ದೇಶ ಆಹ್ವಾನ ಅವ್ರ ಕಡೆಯಿಂದ ಇತ್ತ ಮತ್ತು ಅಷ್ಟೊತ್ತರಿಗೆ ಪಾರ್ಟಿ ಮಾಡೋದಕ್ಕೆ ಪರ್ಮಿಷನ್ ಅವರೇ ಕೊಟ್ಟಿದ್ರಾ ಅಥವಾ ಅವರು ಬಂದ್ ಮಾಡಿದ ನಂತರಲ್ಲೂ, ಅವ್ರು ಕ್ಲೋಸ್ ಮಾಡಿದ ನಂತರದಲ್ಲೂ ಕೂಡ 5 ಗಂಟೆವರೆಗೆ ಪಾರ್ಟಿ
ಮಾಡಿದ್ರು ಅಥವಾ ಅವರೇ ಅವಕಾಶವನ್ನ ಕೊಟ್ಟಿದ್ರು ನಿಮ್ಗೆ, ಮತ್ತು ಯಾವ ಉದ್ದೇಶಕ್ಕೋಸ್ಕರವಾಗಿ ನೀವು ಇಷ್ಟೊತ್ತರಿಗೆ ಪಾರ್ಟಿಯನ್ನ ಮಾಡಿದ್ರಿ, ಮತ್ತು ನೀವು ಇಷ್ಟೇ ಜನ ಅಥವಾ ಇನ್ನುಳಿದ ಇನ್ನೂ ಯಾರಾದ್ರೂ ಇದ್ರ ಅವತ್ತಿನ ಪಾರ್ಟಿಯಲ್ಲಿ, ಇದು ವೈಯಕ್ತಿಕವಾಗಿ ನಡೆದಂತಹ ಅಥವಾ ನಿಮ್ಮ ಪರ್ಸನಲ್ ಆಗಿ ಕರ್ಕೊಂಡು ನಡೆಸಿರುವಂತಹ ಪಾರ್ಟಿನೋ ಅಥವಾ ಯಾವುದೋ ಒಂದು ಸಿನಿಮಾ ಒಂದು ಹಿಟ್ ಆದ ಕಾರಣಕ್ಕೆ ನಡೆಸಿದಂತಹ ಸೆಲೆಬ್ರೇಷನ್ ಪಾರ್ಟಿನೋ, ಇವೆಲ್ಲ ಪ್ರಶ್ನೆಗಳನ್ನು ಕೇಳ್ತಾರೆ. ಮತ್ತು ಎಲ್ಲಾ ವಿಚಾರಗಳನ್ನ ಯಾರ್ಯಾರಿದ್ರು, ಎಷ್ಟೊತ್ತಿಗೆ ಬಂದ್ರು, ಎಷ್ಟೊತ್ತಿಗೆ ಹೋದ್ರು, ಎಲ್ಲಾ ವಿಚಾರಗಳನ್ನ ಮತ್ತು ಸಿಸಿಟಿವಿ ದೃಶ್ಯಾವಳಿಗಳು, ಒಂದು ವೇಳೆ ಇವರು ಇದನ್ನ ನಿರಾಕರಿಸಿದ್ರೆ ಸಿಸಿಟಿವಿ ದೃಶ್ಯಾವಳಿಗಳಿದಾವೆ, ಇವರು ತೆರಳಿದಂತದ್ದು ಮತ್ತು ಪಾರ್ಟಿ ಮಾಡಿದಂತದ್ದು, ಹೊರಗಡೆ ಬಂದಿರುವಂತಹ ಎಲ್ಲ ಸಿಸಿಟಿವಿ ದೃಶ್ಯಾವಳಿಗಳಿದೆ, ಅವೆಲ್ಲವನ್ನ ಮುಂದಿಟ್ಟು ಇವ್ರನ್ನ ಎನ್ಕ್ವೈರಿಯನ್ನ ಮಾಡ್ತಾರೆ ಮತ್ತು ಅವರ ಸ್ಟೇಟ್ಮೆಂಟ್ ಅನ್ನ ಮೊದಲು ದಾಖಲನ್ನ ಮಾಡಿಕೊಂಡು ಅವರನ್ನ ಸುಮಾರು 1 ಗಂಟೆಗಳ ವಿಚಾರಣೆಯನ್ನ ನಡೆಸ್ತಾರೆ. ನಂತರದಲ್ಲಿ ಅವ್ರನ್ನ ಕರೆಸ್ತಾರೆ. ಇವೆಲ್ಲ ಸ್ಟೇಟ್ಮೆಂಟ್ಗಳು ಎಫ್ಐಆರ್ ಗೆ ಬೇಕಾದಂತಹ ಸಾಕ್ಷಿಗಳಾಗಿದೆ.
Okay
ಸೊ ಇವೆಲ್ಲವನ್ನು ಕೂಡ ಚಾರ್ಜ್ ಶೀಟ್ ನಲ್ಲಿ ಮೆನ್ಷನ್ ಮಾಡಲಾಗುತ್ತೆ. Shivashankar.
okay Vikas, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಮತ್ತೆ ಸಂಪರ್ಕಿಸ್ತೀವಿ ತಮ್ಮನ್ನ ನಾವು. ಓಕೆ, ಈಗ ಈ